ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಗ್ಲಾಸ್ ಡೈಲಿ ನಾವು ಬೆಳಗ್ಗೆ ನೀರು ಕುಡಿಯೋದ್ರಿಂದ ನಮ್ಮ ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಆಗುತ್ತೆ. ಅದಲ್ಲದೆ ಗ್ಯಾಸ್ ಟ್ರಬಲ್ ಇದ್ದವ್ರಿಗೆ ಮತ್ತು ಅಸ್ತಮ ಇದ್ದವ್ರಿಗೂ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದಂತಲೇ ಹೇಳ್ಬೋದು. ಈ ಪೌಡ್ರನ್ನ ನಾವು ಯಾವ ಥರ ರೆಡಿ ಮಾಡ್ಕೊಳ್ಳೋದಂತ ಈ ವಿಡಿಯೋದ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ನೀವು ಕೂಡ ನಿಮ್ಮ ಮನೇಲಿ ಯಾರಿಗಾದರೂ ಶುಗರ್ ಇದ್ದರೆ ತಪ್ಪದೇ ಇದನ್ನು ಟ್ರೈ ಮಾಡಿ ಬನ್ನಿ. ಹಾಗಿದ್ರೆ ಈ ಪೌಡರ್ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕಿವಾಗ ಮೆಂತ್ಯಕಾಳು ಹಾಕ್ಬಿಟ್ಟು ಹುರ್ಕೊಳ್ಳೋಣ. ನಾನಿಲ್ಲಿ ಮೆಂತ್ಯಕಾಳು ಒಂದು ನೂರು ಗ್ರಾಮ್ನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಇದನ್ನು ಹುರಿಬೇಕು. ಓಕೆ ನೋಡಿ, ಇವಾಗ ಈ ಥರ ಇಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ ನಾನು. ಮೆಂತ್ಯಕಾಳು ತುಂಬ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಆರೋಗ್ಯಕ್ಕೆ ನಮಗೆ. ಹಾಗಾಗಿ ನಾವು ಮೆಂತ್ಯಕಾಳನ್ನ ಸೇವಿಸ್ತಿರ್ಬೇಕು. ಆವಾಗ ಆವಾಗ ಚಟ್ನಿ ಮಾಡ್ಬೋದು ಅಥವಾ ಪುಡಿ ಮಾಡ್ಕೊಂಡು ಕೂಡ ತಿನ್ಬಹುದು ಉಪ್ಪಲ್ಲಿ. ಇವಾಗ ನಾನಿಲ್ಲಿ ನಾನು ನಿಮಗೆ ತೋರಿಸ್ತಿರೋದು ಬೆಳಗ್ಗೆ ಎದ್ದು ಇದನ್ನು ಬಿಸಿನೀರಿನಲ್ಲಿ ಕುಡಿಯೋ ಪುಡಿ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ನಾನಿವಾಗ ಇದನ್ನು ಹುರಿದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡ್ರೆ ಸಾಕು. ಇದಕ್ಕಿವಾಗ ಎರಡು ಚಮಚದಷ್ಟು ಓಂಕಾಳು ಹಾಕ್ಕೊಳ್ಳೋಣ, ಅಜ್ವಾನ್. ಈ ಓಂಕಾಳು ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಇರೋರಿಗೂ ಕೂಡ ಗ್ಯಾಸ್ಟ್ರಿಕ್ ತುಂಬಾ ಕಡಿಮೆ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ಇದನ್ನ ಕಷಾಯ ಕೂಡ ಮಾಡ್ಕೊಂಡು ಕುಡಿಬಹುದು. ಬರೀ ಅಜ್ವಾನ್ ಕಷಾಯ ಕೂಡ ಮಾಡ್ತಾರೆ, ಜೀರಿಗೆ ಮತ್ತು ಅಜ್ವಾನ್. ನಾನಿಲ್ಲಿ ಇದನ್ನು ಕೂಡ ಬಳಸಿದ್ದೀನಿ ಅಜ್ವಾನ್ನ. ಹುರಿದಿರುವಂತಹ ಸಾಮಗ್ರಿಗಳು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಇದಕ್ಕಿವಾಗ ನಾವು ಮೆಂತ್ಯಕಾಳು ಮತ್ತು ಓಂಕಾಳು ಸೇರಿಸ್ಕೊಳ್ಳೋಣ. ಇದ್ರ ಜೊತೇಲಿ ಇವಾಗ ಒಂದು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಸೇರಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಾಗುತ್ತೆ. ಅದಲ್ಲದೆ ಮತ್ತು ಅಸ್ತಮ ಇರೋರಿಗೂ ಕೂಡ ಇಮ್ಯುನಿಟಿ ಪವರ್ ಜಾಸ್ತಿ ಆಗಾಗತ್ತೆ. ಓಕೆ ನೋಡಿ, ಇವಾಗ ನಾನಿಲ್ಲಿ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡ ನಂತರ ಸ್ವಲ್ಪ ರವೆ ರವೆ ಇತ್ತು ಅಂತಂದರೆ ಇರುತ್ತೆ ಅದು, ಪೂರ್ತಿ ನೈಸಾಗಿ ಆಗಲ್ಲ. ಈ ಟೈಮ್ನಲ್ಲಿ ನಾವು ಒಂದು ಜರಡಿ ತೆಗೆದುಕೊಂಡ್ಬಿಟ್ಟು ಇದನ್ನು ಸಾಣಿಸ್ಕೊಳ್ಳೋಣ. ನೋಡಿ, ಈ ಥರ ಸಾಣಿಸ್ಕೊಳ್ಬೇಕು ನೀವು. ಅಥವಾ ಹಿಟ್ಟಿ ಹಿಡಿಯೋ ಸಾಣಿಗೆ ಇದ್ದರೂ ಕೂಡ ಅದರಿಂದನೂ ಕೂಡ ಸಾಣಿಸ್ಕೊಂಡ್ಬಿಟ್ಟು ಇಟ್ಕೊಳ್ಳಿ.
ಓಕೆ ನೋಡಿ, ಇವಾಗ ನಾನಿಲ್ಲಿ ಈ ಥರ ಇದನ್ನು ಸಾಣಿಸ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಕೂಡ ಈ ಪೌಡರ್ನ ಸೇವಿಸಬಹುದು. ಏನು ತುಂಬ ಈಸಿ ಫ್ರೆಂಡ್ಸ್ ಮಾಡ್ಕೊಳ್ಳೋದು ಮಾತ್ರ. ಆರಾಮಾಗಿ ಇದು ನಮಗೆ ಒನ್ ಮಂತ್ ಮಂತ್ವರೆಗೂ ಆಗುತ್ತೆ ಪೌಡ್ರು. ಸ್ವಲ್ಪ ಒಂದು ಅರ್ಧ ಅರ್ಧ ಚಮಚ ಬೆಳಗ್ಗೆ ಬಿಸಿನೀರು ಅಥವಾ ತಣ್ಣೀರಿನಲ್ಲಿ ಕುಡಿದ್ರೆ ಸಾಕು. ಬೆಳಗ್ಗೆ ಒಂದು ಗ್ಲಾಸ್ ನೀರಿನಲ್ಲಿ ಅದನ್ನು ಮತ್ತೆ ಗ್ರೈಂಡ್ ಮಾಡಿಬಿಟ್ಟು ಸೇರಿಸಿದ್ದೀನಿ ನಾನು. ನೋಡಿ, ಇವಾಗ ಪೌಡರ್ ನೈಸಾಗಿ ತುಂಬ ಚೆನ್ನಾಗಿ ರೆಡಿಯಾಗಿ ಆಗಿದೆ. ಇದನ್ನ ಇವಾಗ ನಾವು ಯಾವ ಥರ ಸೇವಿಸ್ಬೇಕಂತ ತೋರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ ತೊಗೊಳ್ಳಿ. ಗ್ಲಾಸ್ಗೆ ಇವಾಗ ಬಿಸಿನೀರು ಹಾಕ್ತಾ ಇದ್ದೀನಿ ಇಲ್ಲಿ ನಾನು. ಈ ಬಿಸಿನೀರಿಗೆ ಇವಾಗ ಈ ಪೌಡರ್ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಕುಡಿಬೇಕು. ಈ ಚಮಚದಿಂದ ನಾನು ಒಂದು ಅರ್ಧ ಚಮಚದ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕುಡಿಯುವಾಗ ಕಹಿ ಅನಿಸುತ್ತೆ, ಪರವಾಗಿಲ್ಲ. ಬಟ್ ಬೆಳಗ್ಗೆ ಶುಗರ್ ಇರೋರಿಗೆ ಮಾತ್ರ ರಾಮಬಾಣನೇ ಅಂತಲೇ ಹೇಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಾವು ಮನೇಲೇ ಆರೋಗ್ಯಕರವಾಗಿ mentya pudi ಮಾಡ್ಕೊಳ್ಳೋದಂತ. ನಾ ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗಾಗಿ ನಮ್ಮ Lakshmi paakashaale ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬಾರ್ದು. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ ಮುಂದಿನ ಸಂಚಿಕೆಯಲ್ಲಿ. Keep watching. Thank you. Bye.